ಕೇಂದ್ರ ಸರ್ಕಾರದಿಂದ ಮೊದಲಿಂದಲೂ ಕೂಡ B J P R S S ಈ ಸಮೀಕ್ಷೆಗೆ ವಿರುದ್ಧವಾಗಿದ್ದರು. ಸಾಮಾಜಿಕ ನ್ಯಾಯದ ವಿತರಣೆಯನ್ನು ನಿಲ್ಲಿಸುವಂತಹ ಪ್ರಯತ್ನ ಇದೆಯಲ್ಲ, ಅದು ದೇಶದ್ರೋಹಕ್ಕಿಂತಲೂ ಮಿಗಿಲಾದಂತೂ ನನಗಂತ ಅಂತ ಅನ್ನಿಸ್ತಾ ಇಲ್ಲ ನನಗೆ.
ರಾಜ್ಯ ಸರ್ಕಾರ ಮಾಡುವಂತಹ ಸಮೀಕ್ಷೆ ಮತ್ತು ಕೇಂದ್ರ ಸರ್ಕಾರ ಮಾಡುವಂತಹ ಗಣತಿ, ಇವೆರಡರಲ್ಲಿ ಯಾವುದು ತೂಕ ಇದೆ ಅಂತ ಅನಿಸುತ್ತೆ?
ಅದು ಗಣತಿ ಅನ್ನೋದಾದರೆ ಬರೀ ತಲೆ ಎಣಿಕೆ ಆಗತ್ತೆ ಅಷ್ಟೇ.
ಹ್ಮ್
ಅದು it's not a socio educational and economic survey ಆಗಲ್ಲ. ಅದು ಸಮೀಕ್ಷೆನೇ ಬೇರೆ, ಜನಗಣತಿನೇ ಬೇರೆ. ಅದು ಗಣತಿ, ಇದು ಸಮೀಕ್ಷೆ.
ಮೊನ್ನೆ ಒಂದು ಪತ್ರಿಕೆಗೆ ಸಂದರ್ಶನ ಕೊಟ್ಟಿರುವಂತಹ ಜೋಶಿ ಅವರು ಈ ಜಾತಿ ಸಮೀಕ್ಷೆ ಇದು ಒಂದು ನಾನ್ ಸೆನ್ಸ್ ಅಂತ ಹೇಳ್ತಾರೆ.
ಪ್ರಹ್ಲಾದ ಜೋಶಿ ಅನ್ನುವಂಥದ್ದು ಜಾತಿ ಮೂಲದ ಹೆಸರಲ್ವ ಅದು. ಅವ್ರ ಹೆಸರ ಪಕ್ಕದಲ್ಲಿ ಜೋಶಿ ಅಂತ ಇಟ್ಕೊಂಡು ಅವರು ಜ ಜಾತ್ಯತೀತದ ಬಗ್ಗೆ ಮಾತಾಡಿದ್ರೆ ಅವ್ರಿಗೇನು ಅದಕ್ಕೇನಾದರೂ ಘನತೆ ಇರುತ್ತಾ, ಅದಕ್ಕೇನಾದರೂ ನೈತಿಕತೆ ಇದೆಯಾ? ನಾಲೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ನಾನ್ಸೆನ್ಸ್ ಅಂತ ಕರೆಯೋದಿದೆಯಲ್ಲ, that itself is nonsense. ಹಂಗೆ ಹೇಳುವಂಥದ್ದೇ ನಾನ್ಸೆನ್ಸ್ ಅಂತ.
ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಸಮಗ್ರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹೇಗಾದರೂ ನಿಲ್ಲಿಸಬೇಕೆಂಬ ಒಂದು ಒಂದು ರೀತಿಯ ಪ್ರಯತ್ನಗಳು ನಡೀತಾ ಇದ್ದಾವೆ. ಅದು ಕೋರ್ಟ್ನಲ್ಲಾಯಿತು. ಈಗ ಕೋರ್ಟ್ ಕೊಟ್ಟಂತಹ ತೀರ್ಪು ಏನಿದೆ, ಏನು ಕಡ್ಡಾಯವಾಗಿ ಎಲ್ಲರೂ ಪಾಲ್ಗೊಳ್ಳಬೇಕು ಅಂತ ಹೇಳಿ ಒತ್ತಾಯಿಸಬಾರ್ದು ಅಂತ ಏನು ಸೂಚನೆ ಕೊಟ್ಟಿದೆ, ಆ ಸೂಚನೆ ಇಟ್ಕೊಂಡು ಇವತ್ತ ಬಿ ಜೆ ಪಿಯವರು ದೊಡ್ಡ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮನೆಗೆ ಬಂದಾಗ ಏನೋ ನಾವು ನಿರಾಕರಿಸಿ ಮಾಹಿತಿ ಕೊಡಲ್ಲ ಅಂತ ಹೇಳಿ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಹ್ಲಾದ್ ಜೋಶಿ ಅಂತವರು, ತೇಜಸ್ವಿ ಸೂರ್ಯ ಅಂತವರು ಈಗ ಬಹುಮುಖ್ಯವಾಗಿ ಕಾಣಿಸ್ಕೊತಾ ಇದ್ದಾರೆ. ಮತ್ತು ಮತ್ತು ಬೇರೆ ಬೇರೆ ನಾಯಕರು ಕೂಡ ಅದೇನೇ ಮಾತಾಡ್ತಾ ಇದ್ದಾರೆ. ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೊಂದಿಗೆ ಮಾತನಾಡಲು ಇವತ್ತು ವಿಶೇಷ ಅತಿಥಿಯ ಅತಿಥಿಯಾಗಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾದಂತಹ ಸಿ ಎಸ್ ದ್ವಾರಕನಾಥ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈ ರೀತಿ ಕೋರ್ಟ್ ಕೊಟ್ಟಂತಹ ಒಂದು ನಿರ್ದೇಶನವನ್ನು ಇಟ್ಕೊಂಡು ನೀವು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಡಿ, ನಿರಾಕರಿಸಿ, ನಾನು ಮನೆಗೆ ಬಂದಾಗ ನಿಮ್ಮ ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನೆಲ್ಲ ಸರ್ಕಾರ ಸಂಗ್ರಹಿಸಿ ಅದನ್ನು ದುರುಪಯೋಗ ಮಾಡ್ಕೊಳ್ಳುತ್ತೆ ಎಂಬ ಪ್ರಚಾರವನ್ನು ಬಿ ಜೆ ಪಿ ನಾಯಕರು ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಎಲ್ಲ ಬೆಳವಣಿಗೆಗಳನ್ನ ನೀವು ಹೇಗೆ ನೋಡ್ತೀರಿ? ಜನಕ್ಕೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಯಾ ನಿಮಗೆ ಜಾತಿವಾರು ಸಮೀಕ್ಷೆ ಅಥವಾ ಇದನ್ನು socio socio educational and economic survey ಅಂತ ಕೂಡ ನಾವು ಕರಿತೀವಿ. ಇದನ್ನು ಯಾಕೆ ಮಾಡ್ತಾ ಇದ್ದೀವಿ ಅನ್ನೋ ಉದ್ದೇಶ ಏನು ಅಂತ ಅನ್ನೋದನ್ನು ಮೊದಲು ಇದನ್ನು ವಿರೋಧಿಸುವಂಥವ್ರು ಅರ್ಥ ಮಾಡ್ಕೋಬೇಕು.
ಹ್ಞೂ
ಇದು ಮಾಡ್ತಾ ಇರೋಂಥ ಉದ್ದೇಶ, ಯಾರಿಗೆ ಇಷ್ಟು ವರ್ಷಗಳಿಂದ ಪ್ರಾತಿನಿಧ್ಯ ಸಿಕ್ಕಿಲ್ಲ ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನುವಂಥದ್ದು ಮೂಲ ಉದ್ದೇಶ ಇದ್ರದ್ದು. ಇದುವರೆಗೂ ಕೂಡ ಯಾವುದೇ ಸರ್ಕಾರದ ಸವಲತ್ತಾಗಲಿ, ಮೀಸಲಾತಿ ಆಗಲಿ, ಅನುದಾನ ಆಗಲಿ ಅಥವಾ ಸಾಲ ಸೋಲ ಆಗಲಿ ಯಾವುದೂ ತಲುಪದೇ ಇರುವಂಥವ್ರನ್ನ ಗುರುತಿಸಿ ಅವ್ರಿಗೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಾವು ಇದನ್ನು ಮಾಡ್ತಾ ಇರೋಂಥದ್ದು. ಅದು ಇದರಲ್ಲಿ ಸಂವಿಧಾನದಲ್ಲಿದೆ, ಪ್ರತಿ ವರ್ಷ ಹತ್ತು ವರ್ಷಕ್ಕೊಮ್ಮೆ ಮಾಡಬೇಕು ಅಂತ ಹೇಳ್ಬಿಟ್ಟಾಗ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಅದೆಲ್ಲ ಆಗಿದೆ. ಈಗ ಅದನ್ನು ಕರ್ನಾಟಕದಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಕೇಂದ್ರ ಸರ್ಕಾರದಿಂದಲೂ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮೊದಲಿಂದಲೂ ಕೂಡ B J P R S S ಈ ಸಮೀಕ್ಷೆಗೆ ವಿರುದ್ಧವಾಗಿದ್ದವು. ಇವರು ಏನು ಹೇಳೋದೇನು ಅಂತಂದರೆ, ಈ ಸಮೀಕ್ಷೆ ಮಾಡಿದ್ದು ಅಂತಂದರೆ ಜಾತಿಗಳು ಜಾಸ್ತಿ ಆಗಿಬಿಡ್ತವೆ, ಅಥವಾ ಇದು ಏನೋ ಜಾತಿ ಪದ್ಧತಿ ಜಾಸ್ತಿ ಉಲ್ಬಣಗೊಂಡ್ಬಿಡುತ್ತೆ ಅನ್ನೋ ಅರ್ಥದಲ್ಲಿ ಏನೋ ಒಂದು ಮಾತಾಡ್ತೀವಿ, ನಾನ್ಸೆನ್ಸ್ ಅದು.
ಹ್ಞೂ
ಈಗ ಈ ಸಮೀಕ್ಷೆ ಮಾಡೋದ್ರಿಂದಾಗಿ ಸಾಮಾಜಿಕ ನ್ಯಾಯವನ್ನು ಯಾವ ರೀತಿ ವಿತರಿಸಬೇಕು ಅನ್ನುವಂತಹ ಮೂಲಭೂತ ಪ್ರಶ್ನೆನ ಇಟ್ಕೊಂಡು ಇಲ್ಲಿ ಮಾಡ್ತಾ ಇರೋಂಥದ್ದು.
ಹ್ಞೂ
ಮೊನ್ನೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋಗಿದ್ರಲ್ಲಿ ಅವರು ಯಶಸ್ಸನ್ನು ಕಂಡಿಲ್ಲ. ಆದರೆ ಕೋರ್ಟ್ ಕೊಟ್ಟಿರುವಂತಹ ಒಂದು ಡೈರೆಕ್ಷನಲ್ಲಿ ಇದನ್ನು ಒತ್ತಾಯ ಮಾಡಬೇಕಾಗಿಲ್ಲ ಅಂತ ಹೇಳಿದೆ. ಅದನ್ನು ಮೊದಲಿಂದಲೂ ಕೂಡ ಇದೆ. ಈಗ ನಿಮ್ಮ ಮನೆಗೆ ಬಂದು ನಿಮ್ಮನ್ನು ನಿಮ್ಮ ವಿವರಗಳು ಕೇಳಿದಾಗ ನಿಮ್ಗೆ ಇಷ್ಟ ಇದ್ದಿದ್ರೆ ಕೊಡದೇ ಇರ್ಬೋದು, ಅದೇನು ಅದಕ್ಕೊಂದು ಸ್ವತಂತ್ರ ಇದೆ.
ಎಸ್
ಆದರೆ ಅದನ್ನು ದುರುಪಯೋಗ ಮಾಡಿಕೊಂಡು ನೀವು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಪ್ರಚಾರ ಮಾಡೋದು ಇದೆಯಲ್ಲ, ಆಮೇಲೆ ಮಿಸ್ಗೈಡ್ ಮಾಡೋದು ಇದೆಯಲ್ಲ ಜನಗಳಿಗೆ, ಇದು ಒಂದು ರೀತಿಯ ದೇಶದ್ರೋಹ. ಇದು ನಾನು ಯಾಕೆ ದೇಶದ್ರೋಹ ಅಂತ ಕರಿತೀನಿ ಅಂತಂದರೆ, ಅಷ್ಟು ದೊಡ್ಡ ಶಬ್ದನ ಬಳಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಮಾಜಿಕ ನ್ಯಾಯದ ವಿತರಣೆಯನ್ನು ನಿಲ್ಲಿಸುವಂತಹ ಪ್ರಯತ್ನ ಇದೆಯಲ್ಲ, ಅದು ದೇಶದ್ರೋಹಕ್ಕಿಂತಲೂ ಮಿಗಿಲಾದಂತೂ ನನಗಂತ ಅಂತ ಅನ್ನಿಸ್ತಾ ಇಲ್ಲ ನನಗದು. ಹಾಗಾಗಿ ಆ ಸಾಮಾಜಿಕ ನ್ಯಾಯವನ್ನು ಯಾರೇ ವಿರೋಧಿಸಿದ್ರು ಕೂಡ, ಅದು ಬಿ ಜೆ ಪಿಯವರು ಅಥವಾ ಜೆ ಡಿ ಎಸ್ನವರು Congress ನವರು ಯಾರೇ ವಿರೋಧಿಸಿದ್ರು ಕೂಡ ಇದು ದೇಶದ್ರೋಹದ ಕೆಲಸ ಅಂತ ನನಗನ್ಸುತ್ತೆ. ಯಾಕಂದರೆ ಸಾ ಈಗ ಈಗಿರುವಂತಹ ಸ್ಥಿತಿಯಲ್ಲಿ ಸಂವಿಧಾನ ಹೇಳೋ ರೀತಿಯಲ್ಲಿ ಯಾರಿಗೆ ನಿಜವಾಗಲೂ ಕೂಡ ಅನ್ಯಾಯ ಆಗಿದೆಯೋ ಅವರಿಗೆ ನ್ಯಾಯವನ್ನು ಕೊಟ್ಟು ಸರಿಪಡಿಸಬೇಕು ಅನ್ನುವಂಥದ್ದು ನಮ್ಮ ಮೂಲಭೂತ ಉದ್ದೇಶ ಆಗಿರುವಾಗ, ಒಂದು ಇದನ್ನೊಂದು ಅದೇನು ಕದ್ದು ಮುಚ್ಚಿ ಏನು ಮಾಡ್ತಾ ಇಲ್ಲ, ಸಾರ್ವಜನಿಕವಾಗಿ ಮಾಡ್ತಾ ಇದ್ದಾರೆ. ಅದನ್ನು ಮಾಡ್ತಾ ಇರೋಂಥದ್ದು ಸರ್ಕಾರ ಅಲ್ಲ, ಒಂದು ಆಯೋಗ ಮಾಡ್ತಾ ಇರೋದು. ಆಯೋಗಕ್ಕೆ ಅದರದ್ದೇ ಒಂದು ಸ್ಟ್ಯಾಚ್ಯುಟರಿ ಬಾಡಿ ಅದು, ಅದಕ್ಕೆ ಆದಂತಹ ಒಂದು ಸಾಂವಿಧಾನಿಕವಾದಂತಹ ಏನೋ ಜವಾಬ್ದಾರಿಗಳಿದ್ದಾವೆ. ಆ ಆಯೋಗ ಮಾಡುವಂಥದ್ದನ್ನು ಇವರು ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ಏನರ್ಥ? ಅದು ನಾಳೆ ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಆ ಥರದ ಆಯೋಗ ಕೆಲಸ ಮಾಡಬೇಕಾಗತ್ತೆ, ಜೆ ಡಿ ಎಸ್ ಸರ್ಕಾರ ಇದ್ದಾಗಲೂ ಆ ಥರದ ಆಯೋಗ ಕೆಲಸ ಮಾಡಬೇಕಾಗತ್ತೆ. ಆಯೋಗಕ್ಕೆ ಯಾವುದೇ ಪಕ್ಷ ಇಲ್ಲ, ಅದೊಂದು ಸ್ಟ್ಯಾಚ್ಯುಟರಿ ಬಾಡಿ. ಆ ಸ್ಟ್ಯಾಚ್ಯುಟರಿ ಬಾಡಿನ ಒಂದು ಸಂವಿಧಾನಿಕ ಸಂಸ್ಥೆನ ಅವ್ರು ಹೆಂಗೆ ನಡ್ಸ್ಕೊಬೇಕು ನಡ್ಸ್ಕೊಂಡು ಹೋಗ್ತಾರೆ. ಅದಕ್ಕೆ ವಿವರ ಕೊಡಬೇಡಿ ಅಂತ ಹೇಳ್ಬಿಟ್ಟು ಅಪಪ್ರಚಾರ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಅಕ್ಷಮ್ಯ ಅಂತ ನನಗನ್ಸುತ್ತೆ.
ಸರ್, ಎಲ್ಲ ಪ್ರಯತ್ನಗಳು ಎಲ್ಲ ರೀತಿಯ ಒಂದು ರೀತಿಯಲ್ಲಿ ಫಸ್ಟು ಕಾಂತರಾಜ್ ಆಯೋಗದ ವರದಿ ಬಂದಾಗ ಅಥವಾ ಕಾಂತರಾಜ್ ಆಯೋಗವು ಕೂಡ ಇದನ್ನು ಸಮೀಕ್ಷೆ ಮಾಡೋಕ್ಕೆ ಮುಂದಾಗಲೂ ಕೂಡ ಕೋರ್ಟ್ಗೆ ಹೋದರು, ನಂತರದಲ್ಲೂ ಈಗಲೂ ಕೋರ್ಟ್ಗೆ ಹೋದರು. ಮೊದಲ ಸಮೀಕ್ಷೆ ಬರಲಿ ಬರ ಹೊರಗಡೆ ಬಿಡುಗಡೆ ಬಿಡುಗಡೆ ಆಗಬಾರ್ದು ಅನ್ನೋ ರೀತಿ ಏನೇನು ಪ್ರಯತ್ನಗಳು ಮಾಡಿದ್ರು ಎಲ್ಲ ಮಾಡಿದ್ರು.
ಆ ಈಗ ಹೊಸ ಹೊಸ ಚರ್ಚೆಗಳು, ಹೊಸ ಹೊಸ ವಾದಗಳನ್ನು ಮನ್ ಹೂಡ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರ ಮಾಡೋದೇ ಖಚಿತವಾದಂತಹ ಸ ಜಾತಿ ಗಣತಿ, ಅದು ಈ ಕರ್ನಾಟಕ ಸರ್ಕಾರ ಮಾಡುವಂತಹ ಜಾತಿ ಸಮೀಕ್ಷೆ ಏನಿದೆ ಆ ಸಮೀಕ್ಷೆ ಅಥವಾ ಅದನ್ನು ಜಾತಿ ಗಣತಿ ಅಂತ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಸಮೀಕ್ಷೆ ಅಥವಾ ರಾಜ್ಯ ಸರ್ಕಾರ ಮಾಡುವಂತಹ ಸಮೀಕ್ಷೆ ಮತ್ತು ಕೇಂದ್ರ ಸರ್ಕಾರ ಮಾಡುವಂತಹ ಗಣತಿ, ಇವೆರಡರಲ್ಲಿ ಯಾವುದು ತೂಕ ಇದೆ ಅಂತ ಅನಿಸುತ್ತೆ ಮತ್ತು ಎರಡರ ವ್ಯಾಪ್ತಿ ಮತ್ತು ವ್ಯತ್ಯಾಸಗಳೇನು ಅಂತ ಸ್ವಲ್ಪ ವಿಸ್ತರಿಸ್ಬೋದು ಸರ್.
ನೋಡಿ, ಕೇಂದ್ರ ಸರ್ಕಾರದ ಗಣತಿ ಯಾವ ಥರ ಮಾಡ್ತಾರೆ ಅಂತೇಳ್ಬಿಟ್ಟು ಇವತ್ತರೆಗೂ ಕೂಡ ಅವರು ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿಲ್ಲ.
ಹ್ಞೂ
ಅದು ಗಣತಿ ಅನ್ನೋದಾದರೆ ಬರೀ ತಲೆ ಎಣಿಕೆ ಆಗುತ್ತೆ ಅಷ್ಟೇ.
ಹ್ಞೂ
ಅದು it's not a socio educational and economic survey ಆಗಲ್ಲ. ಅದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಲ್ಲ, ಆಗಲ್ಲ.
ಹ್ಞೂ
ಅದು ಬರೀ ತಲೆ ಎಣಿಕೆ ಆಗುತ್ತೆ. ಆ ತಲೆ ಎಣಿಕೆನ ನೀವು ಸಮೀಕ್ಷೆ ಜೊತೆಯಲ್ಲಿ ಹೋಲಿಸುವಂಥದ್ದು ತಪ್ಪು. ಸಮೀಕ್ಷೆನೇ ಬೇರೆ, ಜನಗಣತಿನೇ ಬೇರೆ. ಅದು ಗಣತಿ, ಇದು ಸಮೀಕ್ಷೆ. ಈ ಸಮೀಕ್ಷೆಯಲ್ಲಿ ನಮಗೆ ಬರುವಂತಹ ಔಟ್ಪುಟ್ ಇದೆಯಲ್ಲ, ಅದು ಇಲ್ಲಿನ ಸೋಷಿಯಲ್ ಸ್ಟ್ರಕ್ಚರನ್ನು ಬದಲಾವಣೆ ಮಾಡಲಿಕ್ಕೆ ಆಗುವಂಥದ್ದು. ಇದು ಭಾಳ ಇಂಪಾರ್ಟೆಂಟು. ಆಮೇಲೆ ಇದನ್ನ ಜಾತಿ ಗಣತಿ ಅಂತ ಅವರು ಹೇಳೋದು ಯಾವ ರೀತಿ ತಪ್ಪು ಅಂತ ಹೇಳಿದ್ರೆ, ನನಗೆ ಈ ಈ ಈ ದೇಶದ ಬಡತನ ಇದೆಯಲ್ಲ, ಅದು ಜಾತಿ ಮೂಲದ ಬಡತನ. ಇವ್ರು ಅರ್ಥ ಮಾಡ್ಕೋಬೇಕಾಗಿರೋದು ಜಾತಿ ಮೂಲದ ಬಡತನಕ್ಕೂ ಅಥವಾ ಆರ್ಥಿಕ ಮೂಲದ ಬಡತನಕ್ಕೂ ಭಾಳ ವ್ಯತ್ಯಾಸ ಇದೆ. ಆರ್ಥಿಕ ಮೂಲದ ಬಡತನ ಯಾವಾಗ ಬೇಕಾದ್ರೂ ಅದು ಬದಲಾವಣೆ ಆಗ್ಬೋದು. ನಾಳೆ ನಿಮಗೆ ಒಂದು ಒಂದು ಕೋಟಿ ರೂಪಾಯಿ ನಿಮಗೆ ಲಾಟ್ರಿ ಹೊಡೆದಿದ್ದು ಅಂತಂದರೆ ಆರ್ಥಿಕವಾಗಿ ನೀವು ಶ್ರೀಮಂತರಾಗ್ಬಿಡ್ತೀರಿ. ನಾಡದು ನೀವು ಅದೇ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು ಕುದುರೆ ಬಾಲ ಕಟ್ಟಿದ್ದು ಅಂತಂದರೆ ಇದ್ದಕ್ಕಿದ್ದಂಗೆ ನೀವು ಬಡವರಾಗ್ಬಿಡ್ತೀರಿ. ಅದಲ್ಲ, ಇಲ್ಲಿ ಜಾತಿ ಮೂಲದ ಬ ಬಡತನ ಇದೆಯಲ್ಲ, ನಿರಂತರವಾದ್ದು. ಇದನ್ನು ಜಾತಿ ಮೂಲದ ಬಡತನವನ್ನು ನೀವು ಮೇಲಕ್ಕೆತ್ತಬೇಕಾದ್ರೆ ಅಲ್ಲಿ ನಾವು ಸೋಷಿಯಲ್ ಸ್ಟ್ರಕ್ಚರನ್ನು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕೊಟ್ಟಿರುವಂಥ ಆರ್ಟಿಕಲ್ ಫಿಫ್ಟೀನ್ ಫೋರು ಸಿಕ್ಸ್ಟೀನ್ ಫೋರನ್ನು ಇಟ್ಕೊಂಡು ನಾವು ಯಾವ ರೀತಿ ಅವ್ರನ್ನ ಉನ್ನತಿಗೊಳಿಸ್ಬೇಕು ಆ ಸಮುದಾಯಗಳನ್ನು, ಕೆಳಗೆ ಬಿದ್ದ ಸಮುದಾಯಗಳನ್ನು ಅಂತ ಮಾಡಬೇಕಾಗತ್ತೆ. ಅದನ್ನು ನೀವು ಜಾತಿ ಸಮೀಕ್ಷೆ ಅಂತೇಳಿ ನಮ್ಮ ಅನುಕೂಲಕ್ಕೋಸ್ಕರ ಬ ಹೇಳ ಬಳಸುವಂಥ ಶಬ್ದನೇ ಹೊರತು ಅದು ಜಾತಿ ಸಮೀಕ್ಷೆ ಅಂದರೆ ಜಾತಿವಾದಿ ಸಮೀಕ್ಷೆ ಅಲ್ಲ ಅದು. ಇವ್ರಿಗೆ ಅದು ಅರ್ಥ ಆಗ್ತಾ ಇಲ್ಲ ಅಂತ ನಾನು ನನಗೆ ಭಾಳ ಬಲವಾದ ನಂಬಿಕೆ, ಇವ್ರಿಗೆ ಅರ್ಥನೇ ಆಗಿಲ್ಲ ಅಂತ.
ಎಸ್, ಒಂದು ಸರ್ ಆ ಥರದೊಂದು ಇದೆ. ನೀವೊಂದು ಆರಂಭದಲ್ಲಿ ಮಾತಾಡ್ತಾ ಈ ರೀತಿ ವಿರೋಧ ಮಾಡೋದು ನಾನ್ ಸೆನ್ಸ್ ಅಂತ ಹೇಳಿದ್ರಿ. ಮೊನ್ನೆ ಒಂದು ಪತ್ರಿಕೆಗೆ ಸಂದರ್ಶನ ಕೊಟ್ಟಿರುವಂಥ ಜೋಶಿ ಅವರು ಈ ಜಾತಿ ಸಮೀಕ್ಷೆ ಇದು ಒಂದು ನಾನ್ ಸೆನ್ಸ್ ಅಂತ ಹೇಳ್ತಾರೆ. ಮತ್ತು ಮೊದಲ ಸಮೀಕ್ಷೆ ಏನು ಬಿಡುಗಡೆ ಆಗದಲ್ಲೇ ಮೂಲ್ಗೆ ಸೇರುತ್ತೋ ಅದನ್ನು ಕೂಡ ತಿಪ್ಪೆಗೆ ಸೇರಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನು ಇದೇ ಮನಸ್ಥಿತಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾವೆ. ಸೊ ಇಂಥ ಮನಸ್ಥಿತಿಗಳು, ನಾನ್ಸೆನ್ಸ್ ಅಂತ ಮನಸ್ಥಿತಿಗಳು, ಇದನ್ನೆಲ್ಲ ನೋಡ್ತಿದ್ರು ಕೂಡ ಒ ಬಿ ಸಿ ಸಮುದಾಯ ಏನು ಮಾಡ್ತಾ ಇದೆ ಕರ್ನಾಟಕದಲ್ಲಿ?
ಇಲ್ಲಿಲ್ಲ ಭಾಳ ಒಳ್ಳೆಯ ಪ್ರಶ್ನೆ ಇದು. ಈಗ ಮೊದಲು ನಾನು ಜೋಶಿ ಮಾತಿಗೆ ಉತ್ತರ ಕೊಡಬೇಕಾಗತ್ತೆ.
ಪ್ರಹ್ಲಾದ ಜೋಶಿ ಅನ್ನುವಂಥದ್ದು ಜಾತಿ ಮೂಲದ ಹೆಸರಲ್ವಾ ಅದು. ಅವ್ರ ಹೆಸರ ಪಕ್ಕದಲ್ಲಿ ಜೋಶಿ ಅಂತ ಇಟ್ಕೊಂಡು ಅವರು ಜ ಜಾತ್ಯತೀತದ ಬಗ್ಗೆ ಮಾತಾಡಿದ್ರೆ ಅವ್ರಿಗೇನು ಅದಕ್ಕೇನಾದರೂ ಘನತೆ ಇರುತ್ತಾ, ಅದಕ್ಕೇನಾದ್ರು ನೈತಿಕತೆ ಇದೆಯಾ? ಹೆಸರನ್ನು ಪಕ್ಕದಲ್ಲೇ ಇಟ್ಕೊಂಡಿದಾರಪ್ಪ ಜೋಶಿ ಅಂತ ಹೇಳ್ಬಿಟ್ಟು. ಅದು ಅದೇನು ಬೇರೆ ಎಲ್ಲ ಜಾತಿಗಳು ಇಟ್ಕೊಳಕ್ಕಾಗತ್ತಾ? ಜೋಶಿ ಅಂತ ಇರುವಂಥದ್ದು ಒಂದು ಜಾತಿ ಮೂಲದ ಒಂದು ಸೂಚನೆ, ಅದು ಅದೊಂದು ಅಸ್ಮಿತೆ, ಜಾತಿಯ ಅಸ್ಮಿತೆ ಅದು ಜ್ಯೋತಿ ಜೋಶಿ ಅಂತ ಕರೆಯುವಂಥದ್ದು. ಇವರಿದ್ದನ್ನು ನಾನ್ಸೆನ್ಸ್ ಹೇಳ ಹೇಳೋದಕ್ಕೆ ನಾನ್ಸೆನ್ಸ್ ಅಂತ ಹೇಳಿ ಏನಾದರೂ ಬೇರೆ ಶಬ್ದಗಳು ಬೇಕಾದ್ರೆ ಬಳಸಲಿ. ಒಬ್ಬ ಜವಾಬ್ದಾರಿಯುತ ಒಬ್ಬ ಕೇಂದ್ರ ಮಂತ್ರಿಯ ಸ್ಥಾನದಲ್ಲಿ ಕುಂತಿರುವಂಥವ್ರು ಅದು ಹೆಂಗೆ ನಾನ್ಸೆನ್ಸ್ ಅನ್ನೋದನ್ನು ಅವರು ವಿಶದಪಡಿಸ್ಬೇಕು, ಜನಗಳ ಮುಂದ್ಗಡೆ ಅದನ್ನ ಎಕ್ಸ್ಪ್ಲೈನ್ ಮಾಡಬೇಕು, how it is nonsense ಅಂತ ಹೇಳ್ಬಿಟ್ಟು. ನಾಲೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲದೆ ನಾನ್ಸೆನ್ಸ್ ಅಂತ ಕರೆಯೋದಿದೆಯಲ್ಲ, that itself is nonsense. ಹಂಗೆ ಹೇಳುವಂಥದ್ದೇ ನಾನ್ಸೆನ್ಸ್ ಅನ್ಸುತ್ತೆ ನನಗೆ. ಹಾಗಾಗಿ ಈ ಪ್ರಹ್ಲಾದ್ ಜೋಶಿ ಅಂತವರಾಗಲಿ ಇವಂಥವ್ರು ಯಾರೇ ಆಗಿರ್ಬೋದು, ಇದು ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕಂದರೆ ಅಲ್ಲಿ ಏನೋ ಒಂದು ಸೂಕ್ಷ್ಮವಾದ ಒಂದು ಕೆ ಇವುಗಳನ್ನ ಕೂಡ ನಾವು ಆಲೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಇವೆಲ್ಲ ಇವರೆಲ್ಲ ವೈದಿಕ ಮೂಲದಿಂದ ಬಂದಿರುವಂಥವ್ರು. ವೈದಿಕ ಮೂಲದಿಂದ ಬಂದವರಿಗೆ ಈ ಜಾತಿ ಸಮೀಕ್ಷೆ ಮಾಡಿದ್ದು ಅಂತ ಹೇಳಿದ್ರೆ, ಅದರಲ್ಲಿ ತಳ ತಳ ಸಮುದಾಯಗಳಿಗೆ ನೀವು ಬೆನಿಫಿಟ್ಸ್ ಕೊಟ್ಬಿಟ್ಟಿದ್ದು ಅಂತ ಹೇಳಿದ್ರೆ ಇವರ ಬುಡ ಎಲ್ಲೋ ಅಲ್ಲಾಡುತ್ತೇನೋ ಅನ್ನುವಂತಹ ಇದು ಕೂಡ ಅವರು ಅವರ ಒಳಗಡೆ ಇರ್ಬೋದು, ಅವರ ಸುಪ್ತ ಚೇತನದಲ್ಲಿ ಇರ್ಬೋದು ಅಂತ, ಸುಪ್ತ ಮನಸ್ಸಿನಲ್ಲಿ ಅದು ಇರ್ಬೋದು ಅಂತ ನನಗನ್ಸುತ್ತೆ. ಅದು ಅಂದರೆ ಜಾತಿ ಪದ್ಧತಿನ ಯಥಾವತ್ತಾಗಿ ಅವರು ಮುಂದುವರಿಸ್ಕೊಂಡು ಹೋಗಬೇಕು. ಇವರ ಮೇಲ್ ಮೇಲರಿಮೆ ಮತ್ತು ಇವರ ಮೇಲ್ಸ್ತರಗಳನ್ನು ಹಂಗೆ ಇವರು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಜಾತಿ ಸಮೀಕ್ಷೆಗಳು. ಯಾಕಂದರೆ ಜಾತಿ ಸಮೀಕ್ಷೆಯಿಂದ ಭಾಳ ಅನುಕೂಲ ಆಗೋದು ಯಾರಿಗೆ ಅಂದರೆ ತಳ ಸಮುದಾಯಗಳಿಗೆ, ದಿಕ್ಕೆಟ್ಟ ಸಮುದಾಯಗಳಿಗೆ, ತಬ್ಬಲಿ ಸಮುದಾಯಗಳಿಗೆ ಹೆಲ್ಪ್ ಆಗುವಂಥದ್ದು ಅದು ಮಾಡಬೇಕಾಗಿರುವಂಥದ್ದು ಒಂದು. ಎರಡನೇ ಪ್ರಶ್ನೆ ನೀವು ಕೇಳಿದಂಥದ್ದು, ಬ್ಯಾಕ್ವರ್ಡ್ ಕ್ಲಾಸಸ್ಸು ಯಾಕೆ ವಿರೋಧಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಅವು ಅನ್ಆರ್ಗನೈಸ್ಡ್ ಕಮ್ಯುನಿಟೀಸ್, ಅವು ಅಸಂಘಟಿತ ಸಮುದಾಯಗಳು ಒಂದು.
ಹ್ಮ್
ಅವರಿಗೆ ಪ್ರಜ್ಞೆ ಕೂಡ ಬಂದಿಲ್ಲ. ಈಗ ದಲಿತ ಸಮುದಾಯಕ್ಕೆ ಎಲ್ಲೋ ಒಂದು ಕಾಲದಲ್ಲಿ ಒಂದು ನಾಲ್ವಡಿಯವರಿಂದಲೋ ಅಥವಾ ಇವರು ಅಂಬೇಡ್ಕರ್ ಸಾಹೇಬರಿಂದಲೋ ಅಥವಾ ಪೆರಿಯಾರಿಂದಲೋ ಯಾರಿಂದಲೋ ಒಂದು ಸಣ್ಣ ಪ್ರಜ್ಞೆ ಆದರೂ ಬಂದಿದೆ. ಯಾಕಂದರೆ ದಲಿತ ಚಳವಳಿ ಪ್ರಖರವಾಗಿದ್ದಂಥ ಸಂದರ್ಭದಲ್ಲಿ ನಾವು ಜಾಗೃತಿ ಅರಿವು ಮೂಡಿಸಿರೋದ್ರಿಂದಾಗಿ ಆ ಪ್ರಜ್ಞೆ ಬಂದಿದೆ. ಆದರೆ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಅದು ಹಾಗೇ ಇಲ್ಲ. ತಮಿಳುನಾಡಲ್ಲಿ ಪೆರಿಯಾರ್ ಚಳವಳಿ ಬಂದಿದ್ದರಿಂದಾಗಿ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಪ್ರಜ್ಞೆ ಮೂಡಿದೆ. ಆದರೆ ಕರ್ನಾಟಕದಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಮೂವ್ಮೆಂಟೇ ಆಗಲಿಲ್ಲ ಇಲ್ಲಿ. ಹಾಗಾಗಿ ಪ್ರಜ್ಞೆ ಇಲ್ಲ ಅವರಿಗೆ, ಅವ್ರಿಗೆ ಅರಿವಿಲ್ಲ, ಅವ್ರು ಯಾವ ರೀತಿಯಲ್ಲಿ ಮೋಸ ಹೋಗ್ತಿದ್ದೀವಿ ಅನ್ನುವಂಥ ಅರಿವು ಇದ್ದಿದ್ದಿದ್ರೆ ಅವರು BJP ಕಡೆ ಇರ್ತಲೇ ಇರಲಿಲ್ಲ, ಆರ್ ಎಸ್ ಎಸ್ಗೆ ಹೋಗ್ತಲೇ ಇರಲಿಲ್ಲ ಅವರು ಆ ಪ್ರಜ್ಞೆ ಇದ್ದಿದ್ದಿದ್ರೆ. ಅದನ್ನು ನಾವು ಆ ಪ್ರಜ್ಞೆನ ಮೂಡಿಸುವಂಥ ಕೆಲಸ ಮಾಡಬೇಕು. ಸಿದ್ದರಾಮಯ್ಯ ಅಂತವರು ಮುಖ್ಯಮಂತ್ರಿ ಆಗಿರುವಂಥ ಸಂದರ್ಭಗಳಲ್ಲಿ ಈ ಥರದ ಕಾರ್ಯಕ್ರಮಗಳನ್ನು ಹಾಕ್ಕೋಬೇಕು. ಅವರಿಗೆ ಪ್ರಜ್ಞೆ ಮೂಡಿಸುವಂತಹ ಮತ್ತು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಸಿದ್ದರಾಮಯ್ಯನವ್ರು ಹಾಕ್ಕೋಬೇಕಾಗತ್ತೆ. ಆಮೇಲೆ ಸಿದ್ದರಾಮಯ್ಯನವರು ಈ ತಳ ಸಮುದಾಯಗಳಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡಬೇಕಾಗುತ್ತೆ ತಮ್ಮ ಸರ್ಕಾರದಲ್ಲಿ. ಸಣ್ಣ ಸಣ್ಣ ಸಮುದಾಯಗಳಿದ್ದಾವಲ್ಲ, ಅವ್ರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡಬೇಕಾಗತ್ತೆ. ಇದು ಬರೀ ನಾವು B J P R S S ತಪ್ಪೇ ಅಲ್ಲ, ನಮ್ಮ ತಪ್ಪುಗಳು ಕೂಡ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಟ್ಟರೆ ಅವಾಗ ಅರ್ಥ ಆಗುತ್ತೆ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಪವರ್ ಅಂದರೆ ಏನು, ಯಾಕೆ ಇವ್ರು ಇದನ್ನೆಲ್ಲ ಮಾತಾಡ್ತಾ ಇದ್ದಾರೆ, ನಮಗೆ ಪವರ್ ಬಂದ್ಬಿಡುತ್ತೆ ಅನ್ನೋಂಥ ಭಯಕ್ಕೋಸ್ಕರ ಇವ್ರು ಮಾತಾಡ್ತಾ ಇದ್ದಾರೆ, ಇವ್ರ ಪ ಪವರನ್ನ ಕಳ್ಕೊಳ್ತೇವೆ ಅನ್ನೋ ಕಾರಣಕ್ಕೋಸ್ಕರ ಇವ್ರು ಇದನ್ನೆಲ್ಲ ಮಾತಾಡ್ತಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗೋಕೆ ಶುರುವಾಗುತ್ತೆ. ಅದರಿಂದಾಗಿ ಇದು ಬ್ಯಾಕ್ವರ್ಡ್ ಕ್ಲಾಸಸ್ ಲೀಡರ್ಸ್ ಜವಾಬ್ದಾರಿ ಕೂಡ ಭಾಳ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಸ್ ಸರ್, ನಾವು ಈ ವಿಚಾರವಾಗಿ ಕೂಡ ಸಾಕಷ್ಟು ಹೌದು ಓ ಬ್ಲ್ಯಾಕ್ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಒಂದು ರೀತಿಯ ಜಾಗೃತಿ ಇಲ್ಲ ಎಂಬ ಚರ್ಚೆಗಳನ್ನು ಮಾಡ್ತೀವಿ. ಅದೇ ಒಟ್ಟಿನಲ್ಲಿ ಬಿ ಜೆ ಪಿನವರು ಹೇಳುವಂಥದ್ದು, ನಾವು ಒ ಬಿ ಸಿ ಒಂದು ರೀತಿ ಒ ಬಿ ಸಿ ಲೀಡ್ರು ನಮ್ಮಲ್ಲಿದ್ದಾರೆ, ಪ್ರಧಾನಿ ಮೋದಿಯೇ it self ಏನೋ ಒ ಬಿ ಸಿ ಲೀಡರ್ ಅಂತ ಪ್ರಚಾರ ಮಾಡ್ಕೊಳ್ಳುವಂಥದ್ದು. ಆದರೆ ಒಂದು ರೀತಿಯಲ್ಲಿ ಒ ಬಿ ಸಿಗೆ ವಿರುದ್ಧವಾಗಿ ಜಾತಿ ಸಮೀಕ್ಷೆಯನ್ನು ಏನು ಒ ಬಿ ಸಿಗಳಿಗೆ ಅನುಕೂಲ ಮಾಡಿಕೊಡುತ್ತೋ ಅದರ ವಿರುದ್ಧವಾಗಿ ಮಾತಾಡುವಂಥದ್ದು. ಈ ಡೈಲಮ, ಬಿ ಜೆ ಪಿಯ ಡೈಲಮ ಬಗ್ಗೆ ಹೇಳೋದಾದರೆ,
ಇಲ್ಲ, ಕರೆಕ್ಟಾಗಿ ಹೇಳಿದ್ರಿ ನೀವು, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಕೂಡ ಇದೆ. ಯಾಕೆ ಅಂತಂದರೆ ಮೋದಿ ಅವರು ಬ್ಯಾಕ್ವರ್ಡ್ ಕ್ಲಾಸಸ್ ಹುಟ್ಟಿದ್ದೀವಿ ಅಂತ ಹೇಳ್ತಾರೆ, ಅದು ಬ್ಯಾಕ್ವರ್ಡ್ ಕ್ಲಾಸ್ ಅಲ್ಲ ಅನ್ನೋದೇ ಇನ್ನೂ ಚರ್ಚೆಯಲ್ಲಿದೆ. ಯಾಕಂದರೆ ಇವರು ಬಂದಿರುವಂಥ ಸಮುದಾಯ ಇದೆಯಲ್ಲ, ಅದು ಬ್ಯಾಕ್ವರ್ಡ್ ಕ್ಲಾಸ್ ಅಲ್ಲ. ಅದು ಇತ್ತೀಚೆಗೆ Congress ಸರ್ಕಾರದಲ್ಲೇ ಅವ್ರನ್ನ ಬ್ಯಾಕ್ ಕ್ಲಾಸ್ ಲಿಸ್ಟಿಗೆ ಸೇರಿಸಿರುವಂಥದ್ದು. ಆ ಸಮುದಾಯವನ್ನು ತೇಲಿ ಸಮುದಾಯ
ಈ ಕರ್ನಾಟಕದಲ್ಲಿ ಕೆಲವು ಸಮುದಾಯಗಳು ಬ್ಯಾಕ್ವರ್ಡ್ ಕ್ಲಾಸ್ ಲಿಸ್ಟ್ ಆಗಿದಾವಲ್ಲ, ಆ ರೀತಿ
ಲಿಸ್ಟ್ ಆಗಿದಾರಲ್ಲ, ಹಂಗೆ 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 ಸೇರಿಸಿರುವಂಥದ್ದು.
ಹ್ಞೂ ಹ್ಞೂ
ಯಾರು ಬ್ಯಾಕ್ವರ್ಡ್ ಕ್ಲಾಸಸ್ ಲಿಸ್ಟ್ಗೆ ಅರ್ಹರಲ್ವೋ ಅವ್ರನ್ನ ಕರ್ನಾಟಕದಲ್ಲಿ ಹೆಂಗೆ ಸೇರಿಸಿದ್ವಿ, ಅಲ್ಲೂ ಕೂಡ ಹಂಗೆ ಸೇರಿಸಿರೋದು. ಇಲ್ಲೂ ಕೂಡ ಭಾಳ ದೊಡ್ಡ ಸಮುದಾಯಗಳು ಬ್ಯಾಕ್ ಕ್ಲಾಸ್ ಲಿಸ್ಟಲ್ಲಿ ಇರಬಾರ್ದಾಗಿತ್ತು.
ಹ್ಞೂ
ಯಾಕಂದರೆ ಹಾವನೂರು ಆಯೋಗದ ಇಂದ ಹಿಡಿದು ನನ್ನ ಆಯೋಗದವರೆಗೂ ಯಾರೂ ಕೂಡ ರೆಕಮೆಂಡ್ ಮಾಡೇ ಇಲ್ಲ ಸಮುದಾಯಗಳು ಬ್ಯಾಕ್ ಕ್ಲಾಸಸ್ ಒಳಗಡೆ ಬರ್ತವೆ ಅಂತ ಹೇಳ್ಬಿಡುತ್ತೆ. ಆದರೆ ಬ್ಯಾಕ್ ಕ್ಲಾಸ್ ಒಳಗಡೆ ಯಾವುದೋ ರಾಜಕೀಯ ಕಾರಣಗಳಿಗೋಸ್ಕರ ಬಂದ್ಬಿಟ್ಟಿದ್ದಾವೆ. ಅದೇ ರೀತಿಯಲ್ಲಿ ಮೋದಿಯವರು ಕೂಡ ಬಂದಿರ್ಬೋದು ಅನ್ನೋದು ಒಂದು. ಮೋದಿ ಅಕಸ್ಮಾತ್ ಬ್ಯಾಕ್ವರ್ಡ್ ಕ್ಲಾಸಸ್ಸೇ ಆಗಿದ್ದರೂ ಕೂಡ ಅವ್ರು ಯಾರು ಡೈರೆಕ್ಷನ್ಸ್ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ? ನಾಗ್ಪುರದವ್ರು ಬ್ಯಾಕ್ವರ್ಡ್ ಕ್ಲಾಸಸ್ ಅವರ, ಚಿತ್ಪಾವನ ಬ್ರಾಹ್ಮಣರು ಬ್ಯಾಕ್ವರ್ಡ್ ಕ್ಲಾಸಸ್ ಅವರ, ಅವ್ರ ಡೈರೆಕ್ಷನ್ಸ್ ಮೇಲೆ ಕೆಲಸ ಮಾಡುವಂತಹ ಮೋದಿ ಬ್ಯಾಕ್ವರ್ಡ್ ಕ್ಲಾಸಸ್ ಇಂಟ್ರೆಸ್ಟ್ಗಳನ್ನ ಯಾವ ರೀತಿ ಕಾಪಾಡಲಿಕ್ಕೆ ಸಾಧ್ಯ ಆಗುತ್ತೆ? ಯಾವ ರೀತಿ ಅವ್ರ ಬ್ಯಾಕ್ ಕ್ಲಾಸ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ ಮೋದಿ ಅಂತವರು?
ಹ್ಞೂ
ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಫಸ್ಟ್. ಆಮೇಲೆ ಎರಡನೇದು ಕಾಂಟ್ರಡಿಕ್ಷನ್ಸ್ ನೀವು ಹೇಳಿದ್ದು. ಅಂದರೆ ಒಂದು ಕಡೆ ಮೋದಿ ಬ್ಯಾಕ್ ಕ್ಲಾಸ್ ಅಂತ ಹೇಳೋದು, ಇಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಕತ್ಕೊಳ್ಳುವಂಥದ್ದು, ಇದು ಕಾಂಟ್ರಡಿಕ್ಷನ್ಸ್. ಇದು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ನನಗೆ ನನಗೆ ಒಂದೇ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಪ್ರಧಾನಮಂತ್ರಿ ಆಗಿ ಈಗಾಗಲೇ ಎಷ್ಟು ವರ್ಷ ಆಯಿತು ಅವ್ರದ್ದು?
ಹ್ಞೂ
ಹತ್ತು ಹನ್ನೆರಡು ವರ್ಷ ಆಯಿತು. ಎರಡು ಟರ್ಮ್ಸ್ ಮುಗೀತು. ಎರಡು ಟರ್ಮ್ಸ್ ಮುಗಿದಿರುವಂತಹ ವ್ಯಕ್ತಿ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಅವರು ಕೊಟ್ಟಿರುವಂತಹ ಪ್ರೋಗ್ರಾಮ್ಸ್ ಏನು, ಅಥವಾ ಅವರು ಕೊಟ್ಟಿರುವಂತಹ ಯಾವುದಾದ್ರೂ ಕೂಡ ಏನು ಕಾನೂನಿನ ಪ್ರಕ್ರಿಯೆಗಳೇನು? ಕಾನೂನಲ್ಲಿ ಇವ್ರಿಗೆ ಇವಾಗ ದೇವರಾಜ ಅರಸು ಕಾನೂನು ಪ್ರಕಾರ ಹಿಂದುಳಿದ ವರ್ಗಗಳಿಗೆ ರಿಸರ್ವೇಷನ್ ಕೊಟ್ಟರು. ವಿ ಪಿ ಸಿಂಗ್ ಅವರು ಕಾನೂನು ಪ್ರಕಾರ ಹಿಂದುಳಿದ ವರ್ಗಗಳಿಗೆ ಮಂಡಲ ಆಯೋಗ ಅಂತಂದು ರಿಸರ್ವೇಷನ್ ಕೊಟ್ಟರು. ಆ ಥರದ್ದು ಏನಾದರೂ ಕಾರ್ಯಕ್ರಮ ಇದ್ದರೆ ಒಂದನ್ನು ಹೇಳಲಿಕ್ಕೆ ಹೇಳಿ ನೋಡೋಣ. ಈಗ ಮಾತಾಡ್ತಾ ಇರೋಂಥವ್ರು ಹೋಗಿ ಪ್ರೋಗ್ರಾಮ್ಸ್ ಆ ಥರ ನೀವು ಶಾಸನಬದ್ಧವಾಗಿ ಏನನ್ನು ಮಾಡ್ಲಿಕ್ಕಾಗಿಲ್ಲ ನಿಮ್ಮ ಕೈಲಿ ಅಂತಂದರೆ ಪ್ರೋಗ್ರಾಮ್ಸ್ ಏನು? ಬ್ಯಾಕ್ವರ್ಡ್ ಕ್ಲಾಸಸ್ ಲೀಡರ್ ಅಂತ ಕ್ಲೈಮ್ ಮಾಡ್ಕೊಳ್ಳೋಂಥ ವ್ಯಕ್ತಿ ಇ ಡಬ್ಲ್ಯೂ ಎಸ್ ಅಂತಹ ಒಂದು ಅಪಾಯಕಾರಿ ಇದನ್ನು ತರ್ತಾರೆ ಅಪ್ಪರ್ ಕ್ಯಾಸ್ಟ್ಗೆ ಅಂತ ಹೇಳಿದ್ರೆ ಇವ್ರು ಯಾರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ? ಇವರು ಇವ್ರು ಯಾವ ಬ್ಯಾಕ್ವರ್ಡ್ ಕ್ಲಾಸ್ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರಾ ಅಥವಾ ಅಲ್ಲಿರುವಂತಹ ವೈದಿಕರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗಬೇಕು.
ಇದನ್ನು ನಾವು ಜನಗಳಿಗೆ ಹೆಚ್ಚು ಹೇಳ್ತಾ ಹೋದಂಗೆಲ್ಲ ಇದೆಲ್ಲ ಅರ್ಥ ಆಗೋಕ್ಕೆ ಶುರುವಾಗುತ್ತೆ ಅಂತ ಅನಿಸುತ್ತೆ ನನಗೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸರ್, ಇನ್ನೊಂದು ಪ್ರಶ್ನೆ ಕೇಳುವಂಥದ್ದು, ಈಗ ಶುರುವಾಗಿದೆ ಸಮೀಕ್ಷೆಯನ್ನು ಅವೈಜ್ಞಾನಿಕ ಒಂದು ರೀತಿಯಲ್ಲಿ ಬಿಂಬಿಸುವಂಥದ್ದು, ಅಥವಾ ಸಮೀಕ್ಷೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಯಾರೂ ಭಾಗವಹಿಸಿಲ್ಲ, ಹಾಗಾಗಿ ಇದು ಅವೈಜ್ಞಾನಿಕ ಎಂಬುವಂತಹ ಪ್ರಚಾರವನ್ನು ಮಾಡುವಂತಹ ಸಾಧ್ಯತೆಗೆಲ್ಲ ಕಾಣಿಸ್ತಾ ಇದೆ. ನಾವು ಒಂದು ಸ್ವಲ್ಪ ಹಿಂದಕ್ಕೆ ಇತಿಹಾಸವನ್ನು ಮೆಲುಕಾಕೋದಾದರೆ, ಮಂಡಲ್ ರಾಜಕಾರಣ ಶುರುವಾದ ಸಂದರ್ಭದಲ್ಲಿ ಕಮಂಡಲ್ ರಾಜಕಾರಣ ಶುರುವಾಯಿತು. ಆ ಮಂಡಲ್ ರಾಜಕಾರಣ ಸಂದರ್ಭದಲ್ಲಿ ದಿಕ್ಕು ತಪ್ಪಿದಂಥ ಒ ಬಿ ಸಿಗಳು ಸುಮಾರು ಅವರೇ ಆತ್ಮಾಹುತಿಗಳನ್ನು ಮಾಡಿಕೊಂಡ್ರು. ಈಗ ಮತ್ತೆ ಆ ಕಮಂಡಲ ರಾಜಕಾರಣದ ಮತ್ತೊಂದು ಚಹರೆ ಜಾತಿ ಸಮೀಕ್ಷೆಯ ಸಂದರ್ಭದಲ್ಲಿ ಮತ್ತೆ ಕಾಣಿಸ್ತಾ ಇದೆ ಅನ್ನಿಸ್ತಾ ಇದೆ. ಅಂತಿಮವಾಗಿ ನೀವು ಒ ಬಿ ಸಿ ಸಮುದಾಯದ ಒಂದು ಮುನ್ನಡೆಸಿದಂತಹ ಒ ಬಿ ಸಿ ಸಮುದಾಯಕ್ಕೆ ಆಳಾಗಲ ಗೊತ್ತಿರುವಂಥವ್ರು, ಆ ಸಮುದಾಯಗಳಿಗೆ, ಕರ್ನಾಟಕದ ಒ ಬಿ ಸಿ ಸಮುದಾಯಕ್ಕೆ ಯಾವ ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಇದು ಇವರು ಅದರ ಮೂಲ ಅರ್ಥವನ್ನು ಅರ್ಥ ಮಾಡ್ಕೋಬೇಕು. ಒ ಬಿ ಸಿಗಳು ಈ ಆರ್ ಎಸ್ ಎಸ್ಸು, ಸಂಘ ಪರಿವಾರ, BJP ಅವರ ಮೂಲ ಏನು, ಅವರ ಉದ್ದೇಶಗಳೇನು, ಬಂಚ್ ಆಫ್ ಥಾಟ್ಸಲ್ಲಿ ಏನನ್ನು ಹೇಳ್ತಾರೆ, ನಾಗ್ಪುರದಲ್ಲಿ ಏನು ಡಿಸಿಷನ್ ತಗೊಳ್ತಾರೆ ಅನ್ನುವಂಥದ್ದು ಇವ್ರು ಫಸ್ಟ್ ಅರ್ಥ ಆಗಬೇಕು. ಇವ್ರ ಪರವಾಗಿ ಯಾವ್ದಾದ್ರು ಡಿಸಿಷನ್ ಇದ್ದರೆ ಹೇಳಿ, ಅಥವಾ ಎಲ್ಲಾದರೂ ಇವ್ರ ಪರವಾಗಿ ಅವರು ಧ್ವನಿ ಎತ್ತಿರುತ್ತಿದ್ದರೆ ಹೇಳಿ. ನೀವು ಹೇಳ್ದಂಗೆ ಮಂಡಲ್ಗೆ ಕಮಂಡಲ್ ತಂದು ಮಂಡಲ್ನ ಡಿಫೀಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆ ಆಲೋಚನೆ ಇದೆಯಲ್ಲ, ಇವತ್ತಿಗೂ ನಿಂತಿಲ್ಲ, ಅದು ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ. ಅಲ್ಲಿಂದ ನೀವು ನೀವು ಟ್ರೇಸ್ ಮಾಡ್ಕೊ ಬಂದರೆ ಇವತ್ತು ಇಲ್ಲಿ ಜಾತಿ ಸಮೀಕ್ಷೆಗೆ ವಿರೋಧ ಮಾಡ್ತಾ ಇರೋದು ಅಲ್ಲೇ ಸಿಕ್ಬಿಡುತ್ತೆ ನಿಮಗೆ.
ಎಸ್,
ಆ ಆ ಇದೇನಿದೆ, ಆ ಕಂಟೆಂಟ್ ಏನಿದೆ, ಮಂಡ್ ಕಮಂಡಲ್ ಚಳವಳಿ ಇದೆಯಲ್ಲ, ಆದರೆ ಇದು ನಿಮ್ಗೆ ಇಲ್ಲೇ ಸಿಗುತ್ತೆ. ಅಂದರೆ ಅಲ್ಲಿಂದ ಇವರು ನಿಲ್ಲಿಸೇ ಇಲ್ಲ, ಅದು ಮುಂದುವರಿಸ್ಕೊಂಡೇ ಹೋಗಿದ್ದಾರೆ. ಇವತ್ತು ಜಾತಿ ಸಮೀಕ್ಷೆನ ವಿರೋಧಿಸೋದ್ರ ಮೂಲಕ ಮತ್ತೆ ಕಮಂಡಲ್ನ ಇವರು ವಾಪಸ್ ತರ್ತಾ ಇದ್ದಾರೆ. ಇದು ನಮ್ಮ ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಇದು ಅರ್ಥ ಆಗಬೇಕು ಅನ್ನೋಂಥದ್ದು ನನ್ನ ಭಾಳ ಸ್ಪಷ್ಟ ಅಭಿಪ್ರಾಯ.
ಹಿಂದೂ ನಾವೆಲ್ಲ ಒಂದು ಎನ್ನುವ ಒಂದು, ಅಂದರೆ ಇದು ಒಡೆದಾಕ್ತಾರೆ, ಸಮುದಾಯನ ಒಡೆದಾಕ್ತಾರೆ ಜಾತಿ ಸಮೀಕ್ಷೆಯ ಮೂಲಕ ಎಂಬ ಒಂದು ಒಂದು ಸಾಮಾನ್ಯವಾದಂಥ ಒಂದು ಚರ್ಚೆಯನ್ನು ಅರಿಬಿಡುವಂಥದ್ದು. ಸೊ ಇದ್ರ ಬಗ್ಗೆ ಹೇಳ್ತಾ ನೀವು ನಾವು ಈ ಚರ್ಚೆಯನ್ನು ಮುಗಿಸ್ಬೋದು ಅಂತ ಅನ್ಸುತ್ತೆ ಸರ್.
ನೋಡಿ, ಹಿಂದೂ ನಾವೆಲ್ಲ ಒಂದು ಅನ್ನುವಂಥದ್ದೇ ಒಂದು ಸುಳ್ಳದು. ಹಿಂದೂ ನಾವೆಲ್ಲ ಒಂದು ಅನ್ನುವಂತಹ ಸ್ಲೋಗನ್ ಕೊಟ್ಟಂತಹ R S S R S ಎಸ್ನ ಸರಸಂಚಾಲಕರು ಇವತ್ತವರೆಗೂ ಕೂಡ ಬೇರೆ ಬೇರೆ ಜಾತಿಗಳವರು ಯಾರಿದ್ದಾರೆ? ಆರ್ ಎಸ್ ಎಸ್ನ ಸಂಚ ಸರಸಂಚಾಲಕರನ್ನ ನೀವು ಆರಂಭದಿಂದ ನೂರು ವರ್ಷಗಳಿಂದ ತಗೊಂಬನ್ನಿ, ನೂರು ವರ್ಷಗಳಿಂದ ಅಲ್ಲಿ ಚಿತ್ಪಾವನ ಬ್ರಾಹ್ಮಣರೇ ಆಗ್ತಾ ಇದ್ದಾರೆ. ಅಕಸ್ಮಾತ್ ತಪ್ಪಿದ್ರೆ ಒಬ್ಬರು ಇಬ್ಬರು ಬೇರೆ ಬ್ರಾಹ್ಮಣರಾಗಿರ್ಬೋದೇ ಹೊರತು ಶೂದ್ರರಂತೂ ಆಗಿಲ್ವಾ, ಕೃಷಿಕರಂತೂ ಆಗಿಲ್ವಾ, ದಲಿತರಂತೂ ಸಾಧ್ಯವೇ ಇಲ್ವಾ? ಹೀಗಿದ್ದಾಗ ಹಿಂದೂ ನಾವೆಲ್ಲ ಒಂದು ಅಂತ ಹೇಳೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಇದಕ್ಕೇನಾದರೂ ಅರ್ಥ ಇದೆಯಾ? ಅಂತ ನಗು ಬರುತ್ತೆ ನನಗೆ. ದಿಸ್ ಇದನ್ನು ಅವರು ನಾನ್ಸೆನ್ಸ್ ಅಂತ ಹೇಳಬೇಕಾಗಿರುವಂಥದ್ದು. ಈ ಥರ ಸ್ಲೋಗನ್ ಇದೆಯಲ್ಲ, ಅದು ಅದು ಅವರ ಅನುಕೂಲಕ್ಕೋಸ್ಕರ, ಅವರ ರಾಜಕೀಯ ಅನುಕೂಲಕ್ಕೋಸ್ಕರ ಅದನ್ನು ಬಳಸ್ಕೊಳ್ತಾ ಇರೋಂಥ ಶಬ್ದ ಹಿಂದೂ ಅನ್ನುವಂಥದ್ದು ಅಷ್ಟೇ. ಅವರಿಗೆ ಹಿಂದೂಗಳ ಬಗ್ಗೆ ಯಾವುದೇ ಪ್ರೀತಿ ಆಗಲಿ ಇದಿಲ್ಲ. ಚತುರ್ವರ್ಣ ಸಿದ್ಧಾಂತದಲ್ಲಿ ಅವರು ಮಾಡಬೇಕಾಗಿರುವಂಥ ಇವುಗಳನ್ನು ಎಂದೂ ಕೂಡ ಅಷ್ಟೊತ್ತಿಗೆ ಅವರು ನಿಜವಾಗ್ಲೂ ಮನಸ್ಸಾಗಿದ್ದರೆ ನೂರು ವರ್ಷಗಳಲ್ಲಿ ಚತುರ್ವರ್ಣದ ಸಿದ್ಧಾಂತದಲ್ಲಿ ಇರುವಂತಹ ಅನ್ಯಾಯಗಳನ್ನು ಅವ್ರು ಸರಿಪಡಿಸ್ಬೋದಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ತಲೆ ಮೇಲೆ ಎತ್ಕೊಂಡು ಮೆರೀತಾ ಇದ್ದಾರೆ ಆರ್ ಎಸ್ ಎಸ್ನವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದನ್ನು ಅವರು ನೂರು ವರ್ಷಗಳಿಂದಲೂ ಅವರು ವಿರೋಧಿಸ್ಕೊಂಡು ಬಂದವರು ಈ ನೂರನೇ ವರ್ಷ ಈಗ ಮಾಡುವಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರಿಗೆ ಅರ್ಥ ಆಗಬೇಕಲ್ಲ ಅದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನನ್ನು ಹೇಳಿದ್ರು, ಏನನ್ನು ಪ್ರತಿಪಾದಿಸಿದ್ರು, ನಾವು ಏನನ್ನು ಮಾಡ್ತಾ ಇದ್ದೀವಿ, ಅವ್ರಿಗೆ ತದ್ವಿರುದ್ಧವಾಗಿ ಹೋಗ್ತಾ ಇದ್ದೀವಿ ಅನ್ನುವಂಥದ್ದು ಅವ್ರಿಗೆ ನಿಜವಾಗ್ಲೂ ಗೊತ್ತಿರಬೇಕಲ್ಲ. ಅದು ಗೊತ್ತಿದೆ ಅವ್ರಿಗೆ, ಗೊತ್ತಿಲ್ಲದೆ ಇಲ್ಲ, ಗೊತ್ತಿದೆ. ಆದರೆ ಅವ್ರಿಗೆ ಏನಾಗಬೇಕಾಗಿದೆ, ಅವರ ಅವರ ವೈದಿಕ ಇದನ್ನು ವಿಜೃಂಭಿಸಬೇಕಾಗಿದೆ, ಅಧಿಕಾರವನ್ನು ವೈದಿಕರಲ್ಲೇ ಇಟ್ಕೋಬೇಕು ಅಂತಿದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಈ ತಲೆಕೆಟ್ಟ ಬ್ಯಾಕ್ವರ್ಡ್ ಕ್ಲಾಸಸ್ಸು, ತಲೆಕೆಟ್ಟ ಇವರೆಲ್ಲರೂ ಕೂಡ ಹಿಂದ್ಗಡೆ ಹೋಗ್ತಾ ಇದ್ದಾರೆ ಅಷ್ಟೇ.
ಕರ್ನಾಟಕದಲ್ಲಿ ಒಂದೇನೋ ಒಂದುಗೂಡುವಂಥ ಒಂದು ಪ್ರಯತ್ನ ಮೊನ್ನೆ ಯಾವುದೋ ಒ ಬಿ ಸಿ ಲೀಡರ್ಗಳೆಲ್ಲ ಸೇರ್ಕೊಂಡು ಒಂದು ಸಭೆಯನ್ನು ಮಾಡಿದ್ರು. ನಾವು ಸಿದ್ದರಾಮಯ್ಯ ಜೊತೆ ನಿಂತ್ಕೊಬೇಕು, ಸಮೀಕ್ಷೆಯನ್ನು ಬೆಂಬಲಿಸಬೇಕು, ಇದು ಯಶಸ್ವಿ ಆಗಬೇಕು ಅಂತೇಳಿ. ಯಶಸ್ವಿ ಆಗುತ್ತೆ ಅಂತ ನನ್ನ ಅಂದರೆ ಇವರೆಲ್ಲ ಒಂದಾಗಿರ್ತಾರೆ ಅಂತ ಅಂತ ಅನಿಸುತ್ತೆ ಅಂತ.
ಇಲ್ಲ, ನನಗೆ ಒಂದು ಇಲ್ಲಿ ಹೇಳಬೇಕಾಗಿರೋದು, ಮೊನ್ನೆ ಸೇರಿದ್ದ ಒ ಬಿ ಸಿ ಲೀಡರ್ಗಳು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಬೇಕು ಅನ್ನೋಂಥದ್ದು ನಾನು ಕೂಡ ಒಪ್ಕೊಳ್ತೀನಿ, ಬೆಂಬಲಿಸಬೇಕು ಕೂಡ ಈ ಸಂದರ್ಭದಲ್ಲಿ. ಆದರೆ ಅದೇ ಒ ಬಿ ಸಿ ಲೀಡರ್ಗಳು ಸಿದ್ದರಾಮಯ್ಯನ ಒಂದು ಪ್ರಶ್ನೆನೂ ಮಾಡಬೇಕು. ನೀವು ಕಳೆದ ಐದು ವರ್ಷಗಳಲ್ಲಿ ಎಷ್ಟು ಜನ ಒ ಬಿ ಸಿಗಳಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಿ, ಎಷ್ಟು ಜನಕ್ಕೆ ಒ ಬಿ ಸಿಗಳ ಇವುಗಳಿಗೆ ಯಾವ ಶಾಸನಬದ್ಧವಾದಂತಹ ಕಾರ್ಯಕ್ರಮಗಳನ್ನು ಮಾಡಿದಿರಿ, ಯಾವ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ ಅನ್ನೋದು ಕೂಡ ಕೇಳಬೇಕು. ಅಟ್ the same time ಈ ಸಮುದಾಯಗಳಿದಾವಲ್ಲ, ಈಗ ತಿಗಳರಿರ್ಬೋದು, ಕುಂಬಾರಿರ್ಬೋದು, ಕಮ್ಮಾರಿರ್ಬೋದು, ಒಪ್ಪಾರಿರ್ಬೋದು, ಅಥವಾ ದೇವಾಂಗ ಇರ್ಬೋದು, ವಿಶ್ವಕರ್ಮ ಇರ್ಬೋದು, ಈ ಸಮುದಾಯಗಳನ್ನು ಯಾವತ್ತು ನೀವು ಕಾನ್ಫಿಡೆನ್ಸ್ ತಗೊಂಡು ಏನೇನು ಅಧಿಕಾರಗಳನ್ನು ಅವ್ರು ಕೊಟ್ಟಿದ್ದೀರಿ ನಿಮ್ಗೆ ಅಧಿಕಾರ ಬಂದಾಗ ಅನ್ನುವಂಥ ಪ್ರಶ್ನೆಗಳು ಕೂಡ ನಾವು ಕೇಳ್ಕೊಂಡು ಹೋಗಿದ್ದು ಅಂತಂದರೆ ಜನಗಳು ಅಕ್ಸೆಪ್ಟ್ ಮಾಡ್ಕೊಡ್ತಾರೆ, ಅದು ಹೌದಲ್ಲ, ಸತ್ಯ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಕೂಡ ನಮ್ಮ, ಯಾಕಂದರೆ ನಾವು ಬರೀ ಆರ್ ಎಸ್ ಎಸ್ ಬಿ ಜೆ ಪಿನ ವಿಮರ್ಶಿಸೋದು ಅಷ್ಟೇ ಅಲ್ಲ, ನಮ್ಮಲ್ಲಿರೋ ತಪ್ಪುಗಳನ್ನು ಕೂಡ ನಾವು ಒಪ್ಪಿಕೊಂಡು ಅದನ್ನ ತಿದ್ದುಕೊಂಡು ಹೋದರೆ ಮಾತ್ರ ಈ ಸಮುದಾಯಗಳ ಪರವಾಗಿ ನಾವು ನಿಲ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಯಾವುದೇ ನೈತಿಕತೆ ಇರಲ್ಲ ನಮಗೆ ಅವ್ರ ಜೊತೆ ನಿಂತ್ಕೊಳ್ಳೋಕ್ಕೆ.
ಎಸ್ ಸರ್, ಈ ಚರ್ಚೆ ಮತ್ತಷ್ಟು ನಾವು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನಿಸುತ್ತೆ. ಮತ್ತು ಒ ಬಿ ಸಿ ಸಮುದಾಯಗಳು ಕೂಡ ಈ ಏನು ವಿರೋಧ ವ್ಯಕ್ತಪಡಿ ಬರ್ತಾ ಇದೆ, ಆ ವಿರೋಧವನ್ನು ಒಂದು ರೀತಿಯಲ್ಲಿ ಹಿಮ್ಮೆಟ್ಟಿಸ್ಲಾ ಇದ್ದರೆ ಮತ್ತೊಂದು ದಿನಗಳಲ್ಲಿ ಮತ್ತೊಂದು ಕಾಂತರಾಜ ಆಯೋಗದ ವರದಿ ಹೇಗೆ ಮೂಲೆ ಸೇರುತ್ತೋ ಅದೇ ರೀತಿ ಮೂಲೆ ಸೇರಿಸುವಂಥ ಎಲ್ಲ ಪ್ರಯತ್ನಗಳು ನಡೀತೆ ಎಂಬುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಮತ್ತಷ್ಟು ಒ ಬಿ ಸಿ ಲೀಡರ್ಗಳನ್ನು ನಾವು ಮತ್ತು ಮುಂದಿನ ದಿನಗಳಲ್ಲಿ ಮಾತಾಡ್ಸೋಣ ಮತ್ತು ಈ ಚರ್ಚೆಯನ್ನು ಮುಂದುವರ್ಸೋಣ ಅಂತ ಹೇಳ್ತಾ, ಇಷ್ಟು ಹೊತ್ತು ನಮ್ಮೊಂದಿಗೆ ಮಾತಾಡಿದಂತಹ ಸಿ ಎಸ್ ದ್ವಾರಕನಾಥ್ ಸರ್ ಅವರಿಗೆ ಈ ದಿನದ ಪರವಾಗಿ ಮತ್ತು ನಿಮ್ಮೆಲ್ಲ ನಮ್ಮೆಲ್ಲ ನೋಡುಗರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮಸ್ಕಾರ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.